Hello friends, ಇಂದು ಎಲ್ಲ ಕಡೆ you I ಚಿತ್ರದ ಸದ್ದು ಕೇಳಿ ಬರ್ತಾ ಇದೆ. ಕೆಲವರು ಸಿನಿಮಾ ಅರ್ಥ ಆಯಿತು ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ಸಿನಿಮಾ ಏನು ಅರ್ಥನೇ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. ಉಪೇಂದ್ರ ಅವರ ಸಿನಿಮಾ ಅಂದ್ರೇ ಆ ಥರ ಇರುತ್ತೆ, ಅದೇನಂತ ಕೂಡ ಯಾರಿಗೂ ಅರ್ಥ ಆಗಲ್ಲ. ಏನೋ ಒಂದು ಹೊಸ ಟ್ವಿಸ್ಟನ್ನು ಇಟ್ಟಿರ್ತಾರೆ. ಅವರು ಟೀಸರನ್ನು ಕೂಡ ರಿಲೀಸ್ ಮಾಡಿದರು. ಆ ಟೀಸರಲ್ಲಿ ಕತ್ತಲೆ ಸ್ಕ್ರೀನ್ ಮಾತ್ರ ಇತ್ತು ಹಾಗೂ ಬರೀ ವಾಯ್ಸ್ ಕೇಳಿಸ್ತಾ ಇತ್ತು. ಅದನ್ನು ಕಂಡು ಎಲ್ಲ ಪ್ರೇಕ್ಷಕರು ಶಾಕ್ ಆಗಿ ಹೋಗಿದ್ರು. ಇದೇನು ವಿಚಿತ್ರವಾಗಿದೆ ಅಂತ ಕೂಡ ಕೆಲವರು ಮಾತನಾಡಿಕೊಂಡಿದ್ರು. ಇನ್ನು ಕೆಲವರು ಇದು ಉಪ್ಪಿಯ ಬುದ್ಧಿವಂತಿಕೆ ಅಂತ ಕೂಡ ಹೇಳಿದ್ರು. ಕೆಲವು ಯುವ ಚಿತ್ರಮಂದಿರಗಳಲ್ಲಿ D Boss ಅವರ ಕಟ್ಔಟ್ ಕಂಡು ಬಂದಿವೆ. ಹೌದು, ಇದರ ಬಗ್ಗೆ ಪ್ರಶ್ನಿಸಿದಾಗ ಉಪೇಂದ್ರ ಅವರು ಒಂದು ಮಾತನ್ನು ಹೇಳ್ತಾರೆ. ಅದನ್ನು ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಹೌದು, ನನ್ನ ಯಾವುದೇ ಸಿನಿಮಾ ಇರಲಿ D Boss ಅಭಿಮಾನಿಗಳು ಬಂದು ಸಪೋರ್ಟ್ ಮಾಡ್ತಾರೆ. ನಾನು ಬೆಳೆಯಲು ದರ್ಶನ್ ಅವರೇ ಕಾರಣ ಅಂತ ಉಪೇಂದ್ರ ಅವರು ಡೈರೆಕ್ಟಾಗಿಯೇ ಹೇಳಿಬಿಟ್ಟಿದ್ದಾರೆ. ಅಂತಹ ಖ್ಯಾತ ನಟ ಉಪೇಂದ್ರ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದೇ ಕಾರಣಕ್ಕೆ ದರ್ಶನ್ ಅವರನ್ನು ಬಾಸ್ ಅಂತಲೇ ಕರೀತಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.